ಹರೇ ಕೃಷ್ಣ. ಸೊ ನಾವು ಇವತ್ತು ahobilom ಕ್ಷೇತ್ರದಲ್ಲಿದ್ದೀವಿ. ahobilom ಕ್ಷೇತ್ರ ಶ್ರೀ ನರಸಿಂಹದೇವರ ಒಂದು ಕ್ಷೇತ್ರ. ಇಲ್ಲಿ ನವನರಸಿಂಹ, 9 ನರಸಿಂಹ ಮೂರ್ತಿಗಳ ದರ್ಶನ ಇಲ್ಲಿ ನಮಗೆ ಸಿಗುತ್ತೆ. ಭಗವಂತ ಇಲ್ಲಿ ಅವತರಿಸಿದ್ದ ಪ್ರಹ್ಲಾದನ ರಕ್ಷಣೆಗೋಸ್ಕರ. ಅಹೋಬಲಂ ಅಹೋಬಲಂ ಅಂತ ಇದರ ಅರ್ಥ ಇದರ ಏನಂದ್ರೆ, ಭಗವಂತ ಪ್ರಕಟನಾದಾಗ, ಕಂಬವನ್ನು ಒಡೆದು ಪ್ರಕಟವಾದಾಗ ಮತ್ತೆ ಭಯಂಕರ ಗರ್ಜನೆ ಆದಾಗ ದೇವತೆಗಳೆಲ್ಲ ಹೇಳ್ತಾರೆ ಅಹೋಬಲಂ ಅಹೋಬಲಂ ಅಂತ. ಎಂಥ ಶಕ್ತಿ ಇದು, ಎಂಥ ಶಕ್ತಿ ಇದು ಅಂತ. ಅದಕ್ಕೆ ಈ ಕ್ಷೇತ್ರಕ್ಕೆ ahobilom ahobilom ಅಂತ ಹೆಸರು ಬಂತಂತೆ. ನಾವು ಇವತ್ತು ಇಲ್ಲಿ ಭಾರ್ಗವ ನರಸಿಂಹ, ನವನರಸಿಂಹಗಳಲ್ಲಿ ಒಂದು ದೇವಸ್ಥಾನ ಭಾರ್ಗವ ನರಸಿಂಹ. ಭಾರ್ಗವ ಅಂದರೆ ಪರಶುರಾಮ, ಭಾರ್ಗವರಾಮ. ಸೊ ಪರಶುರಾಮರು ಇಲ್ಲಿ ನರಸಿಂಹದೇವರ ಪೂಜೆ ಮಾಡ್ತಾರೆ. ನರಸಿಂಹದೇವರು ಪರಶುರಾಮರಿಗೆ ಅನುಗ್ರಹವನ್ನು ನೀಡ್ತಾರೆ. ಇಲ್ಲಿ ಅಕ್ಷಯ ತೀರ್ಥ ಅಂತ ಒಂದು ಕುಂಡವಿದೆ. ಈ ಕುಂಡದಲ್ಲಿ ಅವರು ತಪಸ್ಸು ಮಾಡ್ತಾ ಇದ್ರು. ಸೊ ನರಸಿಂಹದೇವರಿಗೆ ದರ್ಶನ ಕೊಟ್ಟರು, ಅನುಗ್ರಹವನ್ನು ಕೊಟ್ಟರು. ಸೊ ಪರಶುರಾಮ ಭಗವಂತನ ಅವತಾರ, ಆದರೆ ಆವೇಶ ಅವತಾರ, ಶಕ್ತಿ ಆವೇಶ ಅವತಾರ. ಆದರೆ ನರಸಿಂಹದೇವರು ಸಾಕ್ಷಾತ್ ಭಗವಂತನ ಅವತಾರ. ಅದಕ್ಕೆ ಇಲ್ಲಿ ಪರಶುರಾಮರು ಕೂಡ ನರಸಿಂಹದೇವರ ಪೂಜೆಯನ್ನ ಮಾಡಿದ್ದಾರೆ. ಸೊ ಇಲ್ಲಿ ಬರೋದಕ್ಕೆ ತುಂಬ ಕಾಡಿನಲ್ಲಿ ನಡ್ಕೊಂಡು ಬರ್ಬೇಕಾಗತ್ತೆ. ತುಂಬ ಅದ್ಭುತವಾದ ಒಂದು ಪಯಣ ಮತ್ತು ಅದ್ಭುತವಾದ ದರ್ಶನ. ತಾವು ahobilom ಕ್ಷೇತ್ರಕ್ಕೆ ಬಂದರೆ ದಯವಿಟ್ಟು ಭಗವಂತನ ದರ್ಶನವನ್ನು ಮಾಡಿ. ಮತ್ತು ಪ್ರಹ್ಲಾದ್ ಮಹಾರಾಜ ಭಗವಂತನಿಗೆ ಶರಣಾಗಿ ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದ. ನಮಗೂ ಕೂಡ ಪ್ರಹ್ಲಾದನ ಥರ ಭಕ್ತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡೋಣ. ಸೊ ಜ್ವಾಲಾ ನರಸಿಂಹಕ್ಕೆ ಮೇಲೆ ಹತ್ಕೊಂಡು ಹೋಗ್ತಾ ಇದೀವಿ. ತುಂಬ ನಡ್ಕೊಂಡು ಬರ್ಬೇಕಾಗುತ್ತೆ. ಸೊ ಭಗವಂತನ ದರ್ಶನ ಸಿಗೋದಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಭಗವಂತನ ದರ್ಶನವನ್ನು ಪಡೆಯೋದಕ್ಕೆ ತಪಸ್ಸು ಮಾಡಬೇಕಾಗುತ್ತೆ. ಗುರಾಪಾಹಿ ಅಲ್ಪ ತಪಸಾ ಸೇವಾ ವೈಕುಂಠವರ್ಧನ ಅಂತ ಭಾಗವತದಲ್ಲಿ ಹೇಳ್ತಾರೆ. ಅದೇನಂದ್ರೆ ತಪಸ್ಸು ಮಾಡದೇ ಇರೋರಿಗೆ ಭಗವಂತನ ದರ್ಶನ ಆಗೋದಿಲ್ಲ, ಭಕ್ತರ ಸೇವಾ ಅವಕಾಶ ಕೂಡ ಸಿಗೋದಿಲ್ಲ. ಮಹಾಪ್ರಸಾದೇ ಗೋವಿಂದೇ ನಾಮ ಬ್ರಾಹ್ಮಣ ವೈಷ್ಣವೇ ಸ್ವಲ್ಪ ಪುಣ್ಯ ಉತ್ತಮರಾಜ. ಯಾರು ಸ್ವಲ್ಪ ಪುಣ್ಯ ಮಾಡಿರ್ತಾರೋ ಅವರಿಗೆ ಭಗವಂತನ ಮೇಲೆ, ಮಹಾಪ್ರಸಾದದ ಮೇಲೆ, ಬ್ರಾಹ್ಮಣರ ಪ್ರತಿ ವಿಶ್ವಾಸ ಬೆಳೆಯೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭಗವಂತನನ್ನು ಪಡೆಯೋದಕ್ಕೆ ತಪಸ್ಸು ಮಾಡೋದು. ಎಂತ ತಪಸ್ಸು ಮಾಡಬೇಕು? ದಿವ್ಯವಾದ ತಪಸ್ಸು ಮಾಡಬೇಕು. ತಪೋ ದಿವ್ಯಂ ಪುತ್ರಕ ಏನ ಸತ್ವಂ ಶುದ್ಧೇದ್ಯಸ್ಮಾತ್ ಬ್ರಹ್ಮ ಸೌಖ್ಯಂ ತು ಅನಂತಂ.
ಎಂತ ತಪಸ್ಸು ಮಾಡ್ಬೇಕಂದ್ರೆ ದಿವ್ಯ ತಪಸ್ಸು ಮಾಡ್ಬೇಕು. ಹಿರಣ್ಯಕಶಿಪು ಕೂಡ ತಪಸ್ಸು ಮಾಡಿದ್ದ, ಆದ್ರೆ ಅದು ರಾಜಸಿಕ ತಪಸ್ಸು. ಆ ತಪಸ್ಸಿಂದ ಎಲ್ಲರಿಗೂ ತೊಂದರೆ ಆಯ್ತು. ಇಡೀ ವಿಶ್ವಕ್ಕೆ, ದೇವತೆಗಳಿಗೆ, ಪ್ರಜೆಗಳಿಗೆ ತೊಂದರೆ ಕೊಡ್ತಾ ಇದ್ದ ಆ ತಪಸ್ಸಿನ ಫಲದಿಂದ. ಆದ್ರೆ ಭಕ್ತರು ಏನ್ ಮಾಡ್ಬೇಕು? ದಿವ್ಯ ತಪಸ್ಸು ಮಾಡ್ಬೇಕು. ಭಗವಂತನನ್ನ ಸಂತುಷ್ಟಿಪಡಿಸೋದಕ್ಕೋಸ್ಕರ ತಪಸ್ಸನ್ನ ಮಾಡ್ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹರೇ ಕೃಷ್ಣ. ಸೊ ಬೆಟ್ಟ ಏರ್ತಾ ಏರ್ತಾ ನಾವು ನರಸಿಂಹದೇವರು ಸ್ಮರಣೆ ಮಾಡ್ತಾ ಬೆಟ್ಟ ಏರೋದು. ಹರೇ ಕೃಷ್ಣ.